ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಶಿವಯೋಗಿ ಸಿದ್ದರಾಮೇಶ್ವರರ ಒಂದು ವಚನವನ್ನು ನಾವು ನೋಡೋಣ. ನುಡಿ ಹಿಡಿದು ತಾರ್ಕಿಕರಂತೆ ತರ್ಕಿಸುವಾತ ನಾನಲ್ಲ. ನುಡಿ ಹಿಡಿದು ತಾರ್ಕಿಕರಂತೆ ತರ್ಕಿಸುವಾತ ನಾನಲ್ಲ. ಆಡುವ ಮಾತಿಗೆ ಈಡ ಮಾಡುವ ನುಡಿಯಲ್ಲಿ ವಾಕ್ಪಟುತ್ವವು ನಿಜವಲ್ಲ. ಆಡುವ ಮಾತಿಗೆ ಈಡು ಮಾಡುವ ನುಡಿಯಲ್ಲಿ ವಾಕ್ಪಟುತ್ವವು ನಿಜವಲ್ಲ. ನಡೆಯುವ ನಂದಿ ಕುಂಟುವುದುಂಟು, ನಡೆಯುವ ನಂದಿ ಕುಂಟುವುದುಂಟು, ಹೋಗುವ ಮನುಜ ಎಡವುದುಂಟು, ಹೋಗುವ ಮನುಜ ಎಡವುದುಂಟು. ಮಾತನಾಡುವ ಶರಣ ಕಪಿಲಸಿದ್ಧ ಮಲ್ಲಿಕಾರ್ಜುನನಲ್ಲಿ ತಪ್ಪಿದಡೆ ತಪ್ಪಿಲ್ಲ ಕೇಳ ಪ್ರಭುವೇ. ಹೋಗುವ ಮನುಜ ಎಡವುದುಂಟು, ಮಾತನಾಡುವ ಶರಣ ಕಪಿಲಸಿದ್ಧ ಮಲ್ಲಿಕಾರ್ಜುನನಲ್ಲಿ ತಪ್ಪಿದಡೆ ತಪ್ಪಲ್ಲ ಕೇಳ ಪ್ರಭುವೇ. ಇಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರು ಏನು ಹೇಳ್ತಾರಂದ್ರೆ, ಒಂದು ಮಾತನಾಡೋದ್ರ ಬಗ್ಗೆ ಈ ವಚನದಲ್ಲಿ ನಮಗೆ ತಿಳಿಪಡಿಸ್ತಾ ಇದ್ದಾರೆ. ಹಾಗೆ ಮಾತನಾಡೋದು ಹೇಗೆ ಅನ್ನೋದನ್ನು ಇಲ್ಲಿ ನಾವು ಸ್ವಲ್ಪ ಗಮನಿಸಬೇಕಾಗ್ತದೆ. ನುಡಿದು ತಾರ್ಕಿಕರಂತೆ ತರ್ಕಿಸುವಾತ ನಾನಲ್ಲ. ಸಾಮಾನ್ಯವಾಗಿ ಈ ಪಟ್ಟಣ ಮತ್ತು ನಗರ ಪ್ರದೇಶಗಳಲ್ಲಿ ಆಡುವ ಮಾತಿನ ಶೈಲಿಯೇ ಬೇರೆ ಇರ್ತೈತಿ. ಮತ್ತು ಹಳ್ಳಿಯಲ್ಲಿ ಅಲ್ಲಿ ಅವರ ಶೈಲಿನೇ ಬೇರೆ ಇರ್ತೈತಿ. ಆದರೆ ನಗರದವರ ಹಾಗೆ ಅಲ್ಲಿ ವಿಚಾರ ಮಾಡಿ ತೂಕ ಮಾಡಿ ಮಾತನಾಡಬೇಕು, ಈ ಶಬ್ದ ಇಲ್ಲಿಡಬೇಕು, ಈ ವಾಕ್ಯ ಇಲ್ಲಿಡಬೇಕು ಅಂತ ಹೇಳಿ ಹಳ್ಳಿಯವರು ಅಷ್ಟು ಗಮನ ಕೊಡೋದಿಲ್ಲ. ಯಾಕಂತ ಕೇಳಿದರೆ ಅವರು ಮನಸ್ಸಿನಿಂದ ಏನು ಬಂದಿರ್ತೈತೆ ಅದನ್ನು ಮಾತಾಡ್ತಾ ಹೋಗ್ತಾ ಇರ್ತಾರೆ ಅವರು. ಅದರ ಬಗ್ಗೆ ಸಾಹಿತ್ಯಿಕವಾಗಿ ಒಂದು ವ್ಯಾಕರಣ ಶುದ್ಧವಾಗಿ ಈಗೇನು ಅವ್ರು ಮಾತನಾಡೋಕ್ಕೆ ಹೋಗೋದಿಲ್ಲ. ಅವರಿಗೆ ಯಾವ ರೀತಿ ಒಂದು ಆ ತಾಯಿಯ ನುಡಿ ಇರ್ತೈತಲ್ಲ, ಭಾಷೆ, ತಾಯಿ ನುಡಿ ಅಂತ ಏನು ಕರಿತೇವಲ್ಲ, ಆ ತಾಯಿ ಭಾಷೆಯಲ್ಲಿ ಅವರು ಆ ಪರಿಸರದ ಭಾಷೆಯಲ್ಲಿ ಅವರು ಮಾತಾಡ್ತಾ ಮಾತಾಡ್ತಾ ಹೋಗ್ತಾ ಇರ್ತಾರೆ. ಆದರೆ ಈ ಕೆಲವು ಜನ ಏನು ಮಾಡ್ತಾರಂದ್ರೆ, ಈ ತಾರ್ಕಿಕರು ಅಂದ್ರೆ ತರ್ಕ ಮಾಡೋರು ಅವರು. ಒಂದೊಂದು ಶಬ್ದಕ್ಕೂ ಒಂದೊಂದು ಮಾತಿಗೂ ತರ್ಕ ಮಾಡ್ಕೊಂತ ಕುಂಡಿರ್ತಾರೆ. ಏ ಅದನ್ನು ಯಾಕೆ ಅಂದು, ಇದನ್ನು ಯಾಕೆ ಅಂದು, ಅದು ಹಾಗಲ್ಲ, ಇದು ಹಿಂಗೆ ಅಂಥೇಳಿ ಅವರು ತರ್ಕ ಮಾಡ್ಕೋತ ಕೊಡ್ತಾರೆ. ಅದಕ್ಕಿಲ್ಲಿ ಸಿದ್ದರಾಮೇಶ್ವರರು ಏನು ಹೇಳ್ತಾರೆ, ನುಡಿಯ ಹಿಡಿದು ತಾರ್ಕಿಕರಂತೆ ತರ್ಕಿಸುವಾತ ನಾನಲ್ಲ. ಅಲ್ಲಿ ತಾರ್ಕಿಕರು ಏನಿರ್ತಾರಲ್ಲ, ಅದಕ್ಕೆ ವಿಮರ್ಶಕರು ಅಂತ ಏನಂತಾವಲ್ಲ, ಒಂದೊಂದು ಪದಕ್ಕೂ ಒಂದೊಂದು ಅಕ್ಷರಕ್ಕೂ ಅಲ್ಲಿ ತಪ್ಪು ಹಿಡಿದು ಹಿಡಿದು ಅದನ್ನು ವಿಮರ್ಶೆ ಮಾಡ್ತಾ ಹೋಗೋದು, ಆ ರೀತಿ ನಾನು ಮಾಡೋದಿಲ್ಲ ಅನ್ನೋದನ್ನು ಇಲ್ಲಿ ಸಿದ್ದರಾಮೇಶ್ವರರು ಹೇಳ್ತಾರೆ. ಹಾಗೆ ಮುಂದೇನು ಹೇಳ್ತಾರೆ, ಆಡುವ ಮಾತಿಗೆ ಈಡ ಮಾಡುವ ನುಡಿಯಲ್ಲಿ ವಾಕ್ಪಟುತ್ವ ನಿಜವಲ್ಲ. ಅದೇ ಪ್ರತಿಯೊಂದು ಮಾತಿಗೂ ಅದನ್ನು ತಪ್ಪು ಕಂಡು ಹಿಡಿದು ಅದನ್ನು ನಾನೇ ಜಾಣ, ನಾನೇ ಭಾರಿ ಚೆನ್ನಾಗಿ ಮಾತಾಡ್ತೀನಿ, ನಾನೇ ಶುದ್ಧವಾದ ಭಾಷೆ ಬಳಸ್ತೀನಿ, ಅವ್ರಿಗೆ ಹಂಗೆ ಬಳಸೋಕೆ ಬರೋದಿಲ್ಲ, ಅವ್ರಿಗೆ ಏನೋ ಅಂದರೆ ಏನೋ ಅಂತಾರೆ ಅಂತ ಹೇಳಿ ಏನು ಮಾತಿಗೊಮ್ಮೊಮ್ಮೆ ಅವ್ರನ್ನ ಈಡು ಮಾಡೋದು, ಅಂದರೆ ಈಡು ಮಾಡೋದು ಒಂದು ಹಳಿಯೋದು ಅವ್ರನ್ನ. ಹಾಗೆ ಅದು ಒಂಥರ ಅವ್ರದ್ದೇನಿರ್ತೈತೆ ಒಂದು ವಾಕ್ಪಟುತ್ವ ಅಂತಾರೆ. ಹಾಗೆ ಸಾಮಾನ್ಯವಾಗಿ ನಾವು ಈ ದಿನಮಾನದಲ್ಲಿ ಈ ವಾಕ್ಪಟುಗಳನ್ನು ನೋಡಬಹುದು. ವೇದಿಕೆ ಮೇಲೆ ಪುಂಖಾನುಪುಂಖವಾಗಿ ಅಲ್ಲಿ ಭಾಷಣ ಮಾಡ್ತಿರ್ತಾರೆ ಅವರು, ನುಡಿಗಳನ್ನು ಹರಿಸ್ತಾ ಇರ್ತಾರೆ, ಒಂದಕ್ಕೊಂದು ಒಂದಕ್ಕೊಂದು ಪೋಣಿಸಿ ಕೇಳೋರಿಗೆ ಏನಾಗ್ಬೇಕಂದ್ರೆ ಅದು ವಾ ವಾ ಅಂದಿರ್ಬೇಕು ಅವರು. ಆ ರೀತಿ ತಲೆದೂಗುವ ಹಾಗೆ ಅಲ್ಲಿ ಪೋಣಿಸ್ತಾ ಇರ್ತಾರೆ. ಆದರೆ ಅಲ್ಲಿ ನುಡಿತಾ ಇರ್ತಾರೆ ಹೊರತು ಅದರ ನಡೆಯೋಕ್ಕೆ ಅವರಿಂದನೇ ಸಾಧ್ಯ ಇಲ್ಲ. ಅವರು ಸಾಮಾನ್ಯವಾಗಿ ಈ ವಾಕ್ಪಟುತ್ವ ಜನರನ್ನ ನಾವು ನೋಡ್ತಾ ಇದ್ದೀವಿ. ಅವರು ಏನು ಹೇಳ್ತಾರೆ ಅಂದರೆ, ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಯಾವುದೇ ಒಂದು ಸಭೆ ಸಮಾರಂಭ ಇರಲಿ, ನೀವು ಹೀಗೆ ನಡಿಬೇಕು, ನೀವು ಹೀಗೆ ನುಡಿಬೇಕು ಅಂತ ಹೇಳ್ತಿರ್ತಾರೆ ಅವರು. ನಾವೆಲ್ಲ ನಡಿಬೇಕು, ನಾವೆಲ್ಲ ನುಡಿಬೇಕು ಅಂತ ಹೇಳೋದಲ್ಲ ಅವರು. ಒಂದು ಅಂಬೇಡ್ಕರ್ ಜಯಂತಿ ಬಂದಾಗ ಅಂಬೇಡ್ಕರ್ ತತ್ವದ ಹಾಗೆ ನೀವು ನಡಿಬೇಕು, ಹಾಗೆ ಬಸವ ಜಯಂತಿ ಬಂದಾಗ ಬಸವ ತತ್ವದ ಹಾಗೆ ನೀವು ನಡಿಬೇಕು, ನೀವು ನಡಿಬೇಕು ಅಂತ ಹೇಳ್ತಾರೆ. ನಾವು ನಡೆಯೋಣ ಅಂತ ಹೇಳೋದಲ್ಲ ಅವರು. ಅದೇ ರೀತಿ ಕನಕ ಜಯಂತಿ ಬಂದಾಗ ಕನಕರ ತತ್ವದ ಹಾಗೆ ನೀವು ಬದುಕಬೇಕು ಅಂತೇಳಿ ಹೀಗೆ ಒಂದು ವಾಕ್ಪಟುತ್ವವನ್ನು ಅವರು ತೋರಿಸ್ತಾ ಇರ್ತಾರೆ ಅಲ್ಲಿ ವೇದಿಕೆ ಮೇಲೆ. ಅದಕ್ಕೆ ಅದು ನಿಜವಾದ ಅದು ಇದು ಅಲ್ಲ, ಮಾತಲ್ಲ ಅನ್ನೋದನ್ನು ಇಲ್ಲಿ ಸಿದ್ದರಾಮೇಶ್ವರರು ಅಂದರೆ ವಾಕ್ಪಟುತ್ವವು ನಿಜವಲ್ಲ, ಅದು ನಿಜವಾದ ವಾಕ್ಪಟುತ್ವ ಅಲ್ಲಿ ಕೇಳುಗರಿಗೆ ಅಲ್ಲಿ ತಲೆದೂಗಿರಬಹುದೇ ಹೊರತು ಅದು ನಿಜವಾಗಿಯೂ ಅದು ಅಲ್ಲ ಅಂತ ಇಲ್ಲಿ ಸಿದ್ದರಾಮೇಶ್ವರರು ಹೇಳ್ತಾ ಇದ್ದಾರೆ. ಅದೇ ರೀತಿ ಮುಂದೇನು ಹೇಳ್ತಾರೆ ಅವರು, ನಡೆಯುವ ನಂದಿ ಕುಂಟುವುದಿಂತು, ಕುಂಟುವುದುಂಟು ಅಂದ್ರೆ ಒಂದು ಹೋಗುವಂಥ ಒಂದು ಎತ್ತು, ಅದನ್ನು ಒಂದು ನಂದಿ, ಅದು ನಡೀತಾ ನಡೀತಾ ಹೋದಾಗ ಅಲ್ಲಿ ಅದಕ್ಕೆ ಕಾಲಿಗೆ ಏನಾದರೂ ಒಂದು ಕಲ್ಲು ಒತ್ತಿತು ಮತ್ತು ಮುಳ್ಳು ಚುಚ್ತು, ಏನೋ ಒಂದು ಆದಾಗ ಅದು ನಡೀತಾ ಹೋದಾಗ ಅಲ್ಲೇ ಕುಂಟ್ತದೆ ಅದು. ಹಾಗೇ ನಿಂತಾಗ ಅದಕ್ಕೆ ಕುಂಟುವ ಅವಶ್ಯಕತೆ ಇರೋದಿಲ್ಲ. ಹಾಗೆ ನಡೀತಾ ಇರಬೇಕಾದ್ರೆ ಕುಂಟುತ್ತದೆ, ಕುಂಟುವಂಥ ಒಂದು ಅವಶ್ಯಕತೆ ಅದಕ್ಕೆ ಬೀಳ್ತದೆ. ಹಾಗೆ ಮುಂದೇನು ಹೇಳ್ತಾರೆ ಅವರು, ಹೋಗುವ ಮನುಜ ಎಡವುವುದುಂಟು. ಹಾಗೆ ನಾವು ಒಂದು ಆಡು ಭಾಷೆಯಲ್ಲಿ ಹೇಳ್ತಾ ಇರ್ತಾರೆ, ನಡೆ ಮನುಷ್ಯ ಎಡವುತ್ತಾನ ಹೊರತು ಕುಂತ ಮನುಷ್ಯ ಎಡವುತ್ತಾನನು ಅಂತ. ಹಾಗೆ ಒಂದು ನಡೆಯುವಾಗ ಮನುಷ್ಯ ಅಲ್ಲಿ ಏನಾದರೂ ಒಂದು ಕಲ್ಲು ಬಂದರೆ ಮತ್ತೊಂದು ತೆಗ್ಗು ಬಂದರೆ ಏನೋ ಬಂದರೂ ಒಟ್ಟು ಆತ ಎಡವುತ್ತಾನ. ಅದು ಸಹಜ ಪ್ರಕ್ರಿಯೆ ಅಂತೇಳಿ ಸಿದ್ದರಾಮೇಶ್ವರರು ಹೇಳ್ತಾ ಇದ್ದಾರೆ. ಹಾಗೆ ಮುಂದೇನು ಹೇಳ್ತಾರೋ, ಮಾತನಾಡುವ ಶರಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನನಲ್ಲಿ ತಪ್ಪಿದಡೆ ತಪ್ಪಲ್ಲ ಕೇಳ ಪ್ರಭುವೇ ಅಂದ್ರೆ ಅಲ್ಲಿ ಅಲ್ಲಮ ಪ್ರಭುದೇವರಿಗೆ ಅವರು ಹೇಳ್ತಾರೆ. ಅಂದರೆ ನುಡಿಯುವಾಗ ಒಂದು ಅಲ್ಲಿ ಒಂದು ಶಬ್ದ ಹೆಚ್ಚು ಕಡಿಮೆ ಆಯಿತು ಅಂದ್ರೆ ಅದು ತಪ್ಪಂದ್ರೆ ಅದು ತಪ್ಪಲ್ಲ ಪ್ರಭು ಅಂತೇಳಿ ಅಲ್ಲಿ ಸಿದ್ದರಾಮೇಶ್ವರರು ಅಲ್ಲಿ ಪ್ರಭುದೇವರಿಗೆ ಈ ನುಡಿಯ ಬಗ್ಗೆ ಅಲ್ಲಿ ಹೇಳ್ತಾರೆ. ಅಂದರೆ ನುಡಿ ಪದಗಳು ಯಾವ ರೀತಿ ಹೊಂದಾಣಿಕೆ ಮಾಡಿ ಮಾತನಾಡಬೇಕು, ಯಾವ ರೀತಿ ಯೋಚನೆ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಾಗ ಅದು ಒಂದು ಉತ್ತಮ ಭಾವನೆಯಿಂದ ಒಳ್ಳೆಯ ಮನಸ್ಸಿನಿಂದ ಮಾತನಾಡುವಾಗ ಆ ರೀತಿ ಪದಗಳು ಬರೋದಿಲ್ಲ. ಯಾಕಂತ ಕೇಳಿದರೆ ಒಂದು ಹೆಚ್ಚು ಕಡಿಮೆ ಅಲ್ಲಿ ಆಗ್ತಾ ಇರ್ತಾವೆ ಅನ್ನೋದನ್ನು ಇಲ್ಲಿ ಸಿದ್ದರಾಮೇಶ್ವರರು ಹೇಳ್ತಾ ಇದ್ದಾರೆ. ಹಾಗಾದರೆ ನಾವು ಸಹಿತ ಒಂದು ಸ್ವಲ್ಪ ಭಾಷೆಯಲ್ಲಿ ಒಬ್ಬರ ಮಾತಿನಲ್ಲಿ ಒಂದೇನೋ ಹೆಚ್ಚು ಕಡಿಮೆ ಆಗಿರ್ತತಿ, ಒಂದು ಪದಕ್ಕೆ ಅವರಿಗೆ ಅದರ ಅರ್ಥ ಗೊತ್ತಿರೋದಿಲ್ಲ, ಅದಕ್ಕೆ ಏನು ಅನ್ಬೇಕು ಅನ್ನೋದು ಗೊತ್ತಿರಲ್ಲ. ಆದರೆ ಅವರು ಅದನ್ನು ಹೇಳ್ತಾ ಇರ್ತಾರೆ. ಅವರು ಹೇಳಿದಾಗ ನಾವು ಅದನ್ನು ಅವರಿಗೆ ಹೀಯಾಳಿಸೋದಾಗಲಿ, ಅವರಿಗೆ ಅವರು ವಾಕ್ಪಟುಗಳಲ್ಲ ಅಂತ ಹೇಳಿ ತಿಳ್ಕೊಳ್ಳೋದಾಗಲಿ, ಅವ್ರಿಗೆ ಮಾತನಾಡೋಕೆ ಬರೋದಿಲ್ಲ ಅಂತ ಹೇಳಿ ಹೇಳೋದಾಗಲಿ, ಹಾಗೆ ನಾವು ಅನ್ಕೋಬಾರ್ದು. ಮತ್ತು ನುಡಿಯೋ ಮನುಷ್ಯ ಅಲ್ಲಿ ತಪ್ತಾ ಇರ್ತಾನೆ, ನಡೆಯೋ ಮನುಷ್ಯ ಎಡವ್ತಾ ಇರ್ತಾನೆ ಅನ್ನುವಂಥ ಒಂದು ಮನೋಭಾವ ನಮಗೆ ಬಂದು ಎಲ್ಲರಿಗೆ ನಾವು ಅವ್ರು ಏನೇ ಮಾತಾಡಿದರೂ ಒಂದು ಗೌರವ ಭಾವದಿಂದ ನಾವು ಕಾಣುವಂಥ ಒಂದು ಜ್ಞಾನ ನಮಗೆ ಬರಬೇಕಂದ್ರೆ ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಅಂಥ ಒಂದು ಜ್ಞಾನ ನಮಗೆ ಬರ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.